ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
ಹಾಗಾಗಿ ನಮ್ಮ ರವೀಂದ್ರ ಸರ್ ಹಿಂಗೆ ಕರಿತಾ ಇದ್ದಾರೆ ಅಂತ ಬಂದಿದ್ದೀನಿ. ಖಂಡಿತ ನಿಮ್ಮ ಸಮಸ್ಯೆ ಏನಿದೆ, ನೀವು ಆವಾಗ ಏನು ಕೊಟ್ಟಿದ್ದೀರಾ, ಅದನ್ನು ನಾನು ಈ ದಿನನೇ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಮಾಡಬೇಕು ನಾನು.
ನಂತರ ಅಧಿಕಾರಿಗಳು ಮತ್ತೆ ಸರ್ಕಾರ ಈ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿಲ್ಲ ಅಂದ್ರೆ ಬಹುದೊಡ್ಡ ಕಾರ್ಯಕ್ರಮ ನಾವು ಮಾಡ್ಬೇಕಾಗತ್ತೆ. ಅದಕ್ಕೆಲ್ಲ ನೀವು ಸಿದ್ಧರಾಗಬೇಕಾಗತ್ತೆ. ಈಗ
ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 27ರಲ್ಲಿ 50ಕ್ಕೂ ಹೆಚ್ಚು ವರ್ಷಗಳಿಂದ ನೆಲೆಸಿರುವ ಬಡವರಿಗೆ ಹಕ್ಕುಪತ್ರ ನೀಡುವಂತೆ ಆಗ್ರಹಿಸಿ ಪ್ರಜಾ ವಿಮೋಚನಾ ಚಳವಳಿ ಕಾರ್ಯಕರ್ತರು ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಎರಡು ಸಮಸ್ಯೆಗಳನ್ನ ಕೊಟ್ಟು ಇಒರವರಿಗೆ ಮನವಿಯನ್ನ ಸಲ್ಲಿಸ್ತಾ ಇದೀವಿ.
ಪಿವಿಸಿ ರಾಜ್ಯ ಸಂಚಾಲಕರಾದ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಬೈಯಪ್ಪನಹಳ್ಳಿಯಲ್ಲಿ 50ಕ್ಕೂ ಹೆಚ್ಚು ವರ್ಷಗಳಿಂದ ಎಲ್ಲಾ ಜಾತಿಯ ಬಡವರು ನೆಲೆಸಿದ್ದು, ಇವರಿಗೆ ಹಕ್ಕುಪತ್ರ ನೀಡಬೇಕು ಹಾಗೂ ಚಿಕ್ಕಬನಹಳ್ಳಿಯ ಜೈಭೀಮ್ ನಗರದ ಬಡ ಕುಟುಂಬಗಳಿಗೆ ವಿದ್ಯುತ್ ಸಂಪರ್ಕಕ್ಕೆ ಎನ್ಒಸಿ ನೀಡಲು ಒತ್ತಾಯಿಸಿದರು.
ಒಂದು, ಬೈಯಪ್ಪನಹಳ್ಳಿ ಸರ್ವೆ ನಂಬರ್ 27ರಲ್ಲಿ 1975ನೇ ಇಸ್ವಿನಲ್ಲಿ ಅಂದಿನ ಹೊಸಕೋಟೆ ತಾಲೂಕು ವ್ಯಾಪ್ತಿನಲ್ಲಿದ್ದಂತ ಬೈಯಪ್ಪನಹಳ್ಳಿಗೆ 30 ಜನ ಬಡವರಿಗೆ ಹಕ್ಕುಪತ್ರಗಳು ಕೊಡ್ತಾರೆ. ಹಕ್ಕುಪತ್ರಗಳನ್ನ ಕೊಟ್ಟ ನಂತರ ಅಲ್ಲಿನ ಅಂದಿನ ಇಒ ಕಚೇರಿ ಮತ್ತೆ ಇಒರವರು ಅದನ್ನ ವಾಪಸ್ ಕೊಡ್ದು, ನಾವು ನಿಮಗೆ ಯಾಕ ಖಾತೆಗಳನ್ನ ಮಾಡ್ತೀವಿ ಅಂತ ಹೇಳಿ ವಾಪಸ್ ಪಡಿತಾರೆ. ಮತ್ತೆ ಅವರಿಗೆ ಖಾತೆನೂ ಮಾಡ್ಕೊಡಲ್ಲ, ಹಕ್ಕುಪತ್ರನೂ ವಾಪಸ್ಸು ಕೊಡಲ್ಲ. ಹಂಗಾಗಿ ಆ ಪೂರಕವಾಗಿ ನೀವು ಬಹಳ ಶೀಘ್ರವಾಗಿ, ಈಗಾಗಲೇ ಭೂಮಿ ಇದೆ, ನೀವು ಅದು ಒತ್ತುವರಿ ಒಂದಷ್ಟಾಗಿದೆ, ಅದಕ್ಕೆ ನೀವು ತಹಶೀಲ್ದಾರರಿಗೆ ಪತ್ರವನ್ನ ಬರೀರಿ ಒತ್ತುವರಿ ಖುಲ್ಲಾಪಡಿಸೋದಕ್ಕೆ. ನಾವು ತಹಶೀಲ್ದಾರರನ್ನ ಮಾತಾಡಿ ಅದನ್ನು ಒತ್ತುವರಿಯನ್ನ ಖುಲ್ಲಾಪಡಿಸಿ ನಿಮ್ಮ ಒಂದು ವ್ಯಾಪ್ತಿಗೆ ಕೊಟ್ರೆ ಅದರಲ್ಲಿ ನಿವೇಶನಗಳನ್ನ ಮಾಡಿ ಬಡವರಿಗೆ ಕಲಿಸುವಂತ ವ್ಯವಸ್ಥೆನ ನೀವು ಮಾಡಬೇಕು. ಎರಡನೇದು ಏನು, ಚಿಕ್ಕಬನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 300 ಜನ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಅಲ್ಲಿ ಕೆರೆ ಕೋಡಿ ಇದೆ, ಅದನ್ನ ಬಂದ್ ಮಾಡಿದ್ದಾರೆ. ಆ ನೀರೆಲ್ಲ ಆ ಮನೆಗಳಿಗೆ ಹೋಗಿ ಬಡವರು ಏನೋ ಸಣ್ಣ ಪುಟ್ಟ ಕೂಲಿ ಮಾಡಿರ್ತಕ್ಕಂಥ ದವಸ ಧಾನ್ಯಗಳಿರ್ಬೋದು, ಬಟ್ಟೆಗಳಿರ್ಬೋದು, ಅವೆಲ್ಲ ಕೂಡ ಹಾಳಾಗ್ತಾ ಇದೆ.
ಕುಟುಂಬ ವಾಸ ಮಾಡ್ತದೆ.
ಹಂಗಾಗಿ.
ಪಿವಿಸಿ ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜ್ ಮಾತನಾಡಿ, ಆದೂರು ಗ್ರಾಮದ ರಾಜಕಾಲುವೆ ಜಾಗದಲ್ಲಿ ಅಕ್ರಮ ಬಡಾವಣೆ ಮಾಡಲು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಶಾಮೀಲಾಗಿದ್ದು, ತಹಶೀಲ್ದಾರ್ ಅವರು ಖುದ್ದು ಸ್ಥಳ ಪರಿಶೀಲಿಸಿ ರಾಜಕಾಲುವೆ ಒತ್ತುವರಿ ತೆರವು ಮಾಡುವಂತೆ ಒತ್ತಾಯಿಸಿದರು.
ಬಹಳ ಶೋಚನೀಯ. ಅಲ್ಲಿ ಇಂತಹ ಒಂದು ಭಾರತ ದೇಶವು ತಂತ್ರಜ್ಞಾನದಲ್ಲಿ ಮುಂದುವರಿತಾ ಇದೆ. ಇಂಥ ರೀತಿಯಲ್ಲಿ ಅಲ್ಲಿ ಕೂಡ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಜನ 150 ಜನ ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕೇವಲ ಒಂದು ಸೌತ್ ಆಫ್ರಿಕಾದಲ್ಲಿರುವಂಥ ಕಗ್ಗತ್ತಲೆಯ ರಾತ್ರಿಗಳಲ್ಲಿ ಅವರು ಕಳೆಯುವಂತ ಪರಿಸ್ಥಿತಿ ಬಂದಿದೆ. ಅಲ್ಲಿ ಹಾವು, ಅಲ್ಲಿ ಚೇಳು, ಅನೇಕ ಕಾರ್ಕೋಟ ವಿಷಸರ್ಪಗಳನ್ನು ಕಚ್ಚುವಂತ ಸಂದರ್ಭ ಆ ಚಿಕ್ಕಮನಹಳ್ಳಿ ಗ್ರಾಮದ ಒಂದು ಬಡವರ ಕಾಲೋನಿಯಲ್ಲಿ ಉಂಟಾಗಿದೆ. ಹಾಗಾಗಿ ಅವ್ರಿಗೆ ತುರ್ತಾಗಿ ನೀವು NOC ನೀಡಬೇಕು. ಮತ್ತು ಬೈಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 27ರ ಮುಖಾಂತರ ಏನು ಆ ದಲಿತರು ಮತ್ತು ಹಿಂದುಳಿದ ವರ್ಗ ಮತ್ತು ಈ ಸಮಾಜದ ಯಾರೇ ಕಟ್ಟಕಡೆಯ ವ್ಯಕ್ತಿಯು ಕೂಡ ಅಲ್ಲಿ ಏನು ಲೋಪ ಆಗಿದೆ ಆ ಒಂದು ನಿವೇಶನ ಪತ್ರ ಮತ್ತು ಹಕ್ಕುಪತ್ರಗಳನ್ನ ತುರ್ತಾಗಿ ನೀಡಬೇಕಂತೇಳಿ ನಾನು.
ಅಲ್ಲೇ ಇರು.
ಪ್ರತಿಭಟನೆಯಲ್ಲಿ ಬೆಂಗಳೂರು ವಿಭಾಗೀಯ ಅಧ್ಯಕ್ಷ ಮಾದೇಶ್, ಪೂರ್ವ ತಾಲೂಕು ಅಧ್ಯಕ್ಷ ಗಣೇಶ್, ಗುಂಜೂರು ವಿಜಯಕುಮಾರ್, ಗುಲಾಬ್ ಜಾನ್, ಮಂಜು, ಮುರಳಿ, ಪಾಲಾಕ್ಷ ಬೆಳ್ಳಿಕೆರೆ, ವೆಂಕಟೇಶ್, ರಾಜೇಶ್, ಸಬ್ಮಂಗ್ಲ ರವಿ, ಆನೇಕಲ್ ಪರಶುರಾಮ್, ಹೆಬ್ಬಾಳ ಮುನಿರಾಜು ಹಾಗೂ ಇತರರು ಹಾಜರಿದ್ದರು.
ಬಹಳ ಶೀಘ್ರದಲ್ಲೇ ನಮ್ಗೆಲ್ಲ ಸೈಟ್ಗಳನ್ನ ಏನು ಇವತ್ತು ತಹಶೀಲ್ದಾರ್ ಜೊತೆ ಮಾತಾಡಿ ಆ ಜಾಗನ ಬಿಡಿಸ್ಕೊಂಡ ನಂತರ ನಮ್ಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡೋ ನಿಟ್ಟಿನಲ್ಲಿ ನಾನು ಶೀಘ್ರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೇನೆ ಚಿಕ್ಕಬನಹಳ್ಳಿ ಗ್ರಾಮದಲ್ಲಿ ಇವತ್ತು ಕಗ್ಗತ್ತಲಿದ್ದಾರೆ ನಮ್ಮ ಜನ, ಬಹಳ ಬಡವರಿದ್ದಾರೆ. ಆ ಒಂದು ಕೆಲಸನೂ ಸಹ ತಾವು ಅತಿ ಶೀಘ್ರ.
ಇವತ್ತು ಪೂರ್ವ ತಾಲೂಕು ಮಾಡಿದ್ದಾರೆ. ಈಗ ಅವರಿಗೆ ನಿವೇಶನ ಇಲ್ಲ, ಮತ್ತೆ ಭೂಮಿ ಕೂಡ ಇಲ್ಲ.
ಪಿವಿಸಿ ರಾಜ್ಯ ಸಂಚಾಲಕರಾದ ಆನೇಕಲ್ ಕೃಷ್ಣಪ್ಪ ಪ್ರತಿಕ್ರಿಯೆ ನೀಡಿದರು.
ಹಂಗಾಗಿ ಅಲ್ಲಿ 8 ಎಕರೆ ಭೂಮಿ ಸರ್ಕಾರಿ ಭೂಮಿ ಇದೆ. ಅದು 4 ಎಕರೆನ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಕೊಟ್ಟಿದ್ದಾರೆ. ಇನ್ನು 4 ಎಕರೆನಲ್ಲಿ ಬಡವರಿಗೆ ನಿವೇಶನಗಳು ಮಾಡಿಕೊಡ್ಬೇಕು ಅನ್ನೋ ಒಂದು ಒತ್ತಾಯವನ್ನ ಇವರವರಿಗೆ ಕೊಟ್ಟಿದ್ದೇವೆ. ಇವರವರು ಕೂಡ ಹೇಳಿದ್ದಾರೆ, ಅವರು ಪತ್ರ ವ್ಯವಹಾರನ ಮಾಡಿ ಅದ್ರ ಪೂರಕವಾಗಿ ಕ್ರಮ ಜರುಗಿಸ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರೇನ ನಿರ್ಲಕ್ಷ್ಯ ವಹಿಸಿದ್ರೆ ಅವರ ವಿರುದ್ಧ ಚಳುವಳಿ ತಿರುಗಿ ಬೀಳ್ತೇವೆ, ನಿರಂತರ ಸಂಪರ್ಕದಲ್ಲಿರ್ತೇವೆ. ಈಗಲೂ ಕೂಡ ನಮ್ಮನ್ನು ಆಹ್ವಾನ ಮಾಡಿದ್ದಾರೆ. ಅವ್ರ ಕಚೇರಿಗೆ ಹೋಗಿ ಅವ್ರ ವಿಚಾರ ತಿಳಿದು ಈಗಲೇ ಪತ್ರನ ನಾನು ತಹಶೀಲ್ದಾರ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಅವ್ರೇನಾದ್ರೂ ಮುಂದಿನ ದಿನಗಳಲ್ಲಿ ಬಡವರಿಗೆ ಸಮಸ್ಯೆಗೆ ಸ್ಪಂದನೆ ಮಾಡಿಲ್ಲ ಅಂದ್ರೆ ಖಂಡಿತ ಅವರ ವಿರುದ್ಧನೇ ಕೂಡ ಚಳುವಳಿಯನ್ನ ಮಾಡ್ತೇವೆ. ಮತ್ತೆ ವಿಶೇಷವಾಗಿ ಏನು ಬೆಂಗಳೂರು ಪೂರ್ವ ತಾಲೂಕಿನಲ್ಲಿರ್ತಕ್ಕಂಥ 62 ಹಳ್ಳಿಗಳಲ್ಲಿ, ಸಾಕಷ್ಟು ಹಳ್ಳಿಗಳಲ್ಲಿ ಸರ್ಕಾರಿ ಭೂಮಿ ಇದೆ. ಎಲ್ಲ 8 ಕೋಟಿ 10 ಕೋಟಿ ಬೆಲೆ ಬಾಳುವಂತ ಭೂಮಿಯನ್ನ ಬಲಾಢ್ಯರು ಇವತ್ತು ಅಕ್ರಮವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಹೊಡ್ಕೊಂಡಿದ್ದಾರೆ. ಇಲ್ಲಿ ಬಡವರಿಗೆ ಒಂದೇ ಒಂದು ನಿವೇಶನವನ್ನು ಕೊಟ್ಟಿಲ್ಲ. ಪ್ರಜಾ ವಿಮೋಚನಾ ಚಳವಳಿ ಎಲ್ಲ ಗ್ರಾಮಗಳಿಗೆ ಪಾದಾರ್ಪಣೆ ಮಾಡೋದ್ರ ಮೂಲಕ ಎಲ್ಲ ಜನರನ್ನ ಒಗ್ಗೂಡಿಸಿ ನಿವೇಶನಗಳನ್ನ ಕೊಡಿಸುವಂತ ಕೆಲಸವನ್ನ ಮತ್ತೆ ಬಲಾಢ್ಯರ ವಿರುದ್ಧ ಹೋರಾಟಗಳನ್ನ ಮಾಡುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಮತ್ತು ನಿವೇಶನಗಳು ಮತ್ತು NOCಗಳ ವಿಚಾರವಾಗಿ ಹಕ್ಕೊತ್ತಾಯಗಳನ್ನು ನಾವು ಇವತ್ತು EO ಸಾಹೇಬ್ರ ಹತ್ರ ನಾವು ಮುಂದಿಟ್ಟಿದ್ದೀರಿ.
ಪಿವಿಸಿ ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜ್ ಪ್ರತಿಕ್ರಿಯೆ ನೀಡಿದರು.
ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ಮಾನ್ಯ ತಹಶೀಲ್ದಾರ್ ಅವ್ರಿಗೂ ಕೂಡ ನಾವು ಎಲ್ಲ ರೀತಿಯ ಪ್ರಯತ್ನ ಕೂಡ ಮಾಡಿ ನಿಮಗೆ ಆ ಸರ್ವೆ ನಂಬರ್ 27 ಮತ್ತು ಸರ್ವೆ ನಂಬರ್ 11 ಚಿಕ್ಕನಹಳ್ಳಿ ಗ್ರಾಮದ ಏನಿದೆಯಾ ಆ NOC ಮತ್ತು ಆ ನಿವೇಶನದ ಹಕ್ಕುಪತ್ರಗಳನ್ನು ನೀಡ್ತೀವಿ ಅಂತೇಳಿ ಅವರು ಈ ಒಂದು ನಮ್ಮ ಒಂದು ಹೋರಾಟದ ಮೂಲಕ ಅವರು ಸ್ಪಂದನೆ ಮಾಡಿದ್ದಾರೆ. ಮತ್ತೊಂದು ವಿಚಾರ ಏನಂದ್ರೆ, ಬಿದ್ರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯದರ್ಶಿ ಮುನಿರಾಜು ಮತ್ತು ಲೋಹಿತ್ ಅಂತ ಒಬ್ಬ PDO ಸಾಹೇಬರು ಇದ್ದಾರೆ. ಅಲ್ಲಿ ಯಾರಾದರೂ ಹೋದ್ರೆ ಹೋರಾಟಗಾರರು ಈ ದೇಶದ, ಈ ರಾಜ್ಯದ ಯಾರೇ ಒಬ್ಬ ಕಟ್ಟಕಡೆಯ ವ್ಯಕ್ತಿ ಕೂಡ ಹೋದ್ರೂ ಕೂಡ ಅವರೆಲ್ಲೋ ಒಂದು ಕಡೆ ಗೌರವ ಕೊಡೋದಿಲ್ಲ.
ಬೆಂಗಳೂರು ವಿಭಾಗೀಯ ಅಧ್ಯಕ್ಷ ಮಾದೇಶ್ ಪ್ರತಿಕ್ರಿಯೆ ನೀಡಿದರು.
ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ಪ್ರಜಾ ವಿಮೋಚನಾ ಚಳವಳಿಯ ವತಿಯಿಂದ ನಡೆದಂತಹ ಈ ಹೋರಾಟದ ಹಕ್ಕೊತ್ತಾಯಗಳಿಗೆ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಪಂದಿಸಿದ್ದಾರೆ. ಈ ಒಂದು ಸ್ಪಂದನೆ ಭರವಸೆ ಕೇವಲ ಭರವಸೆ ಆಗಿರಬಾರ್ದು. ಅದೇನಾದ್ರೂ ಒಂದು ಪಕ್ಷ ಭರವಸೆ ಆಗಿದ್ರೆ ನಮ್ಮ ಹೋರಾಟದ ತೀವ್ರತೆಯನ್ನು ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವ್ರಿಗೆ ಎಚ್ಚರಿಕೆ ನೀಡ್ತಾ, ನಾವು ಮುಂದಿನ ದಿನಗಳಲ್ಲಿ ಜನರ ಪರವಾಗಿ ನಮ್ಮ ಸಂಘಟನೆಯನ್ನ ಬೆಂಗಳೂರು.